ವೀಕ್ಷಕರೆಲ್ಲರಿಗೂ ನಮಸ್ಕಾರ. Shanuva Creations ಯೂಟ್ಯೂಬ್ ಚಾನೆಲ್ಗೆ ನಿಮಗೆ ಸ್ವಾಗತ ಸುಸ್ವಾಗತ. ಕರ್ನಾಟಕ ರಾಜ್ಯ ರಸ್ತೆ ಸಾರಿಗೆ ನಿಗಮದಲ್ಲಿ ಪ್ರಸ್ತುತ ನೇಮಕ ಮಾಡಿಕೊಳ್ಳುತ್ತಿರುವ ಎರಡು ಸಾವಿರ ಚಾಲಕ ಕಮ್ ನಿರ್ವಾಹಕ ಹುದ್ದೆಗಳನ್ನು ಯಾವ ಯಾವ ವರ್ಗಕ್ಕೆ ಎಷ್ಟು ಹುದ್ದೆಗಳನ್ನು ಹಂಚಿಕೆ ಮಾಡಲಾಗಿದೆ ಎಂಬ ವಿವರಗಳನ್ನು ಈ ವಿಡಿಯೋದಲ್ಲಿ ತಿಳಿಸಿಕೊಡಲಾಗುವುದು. ಅದಕ್ಕೂ ಮುಂಚೆ ನೀವು ನಮ್ಮ ಚಾನೆಲ್ಗೆ ಹೊಸಬರಾಗಿದ್ದರೆ ದಯವಿಟ್ಟು ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ, ಆಲ್ ಅಂತ ಸೆಲೆಕ್ಟ್ ಮಾಡಿ. ಹೀಗೆ ಮಾಡುವುದರಿಂದ ನಮ್ಮ ಯಾವುದೇ ಅಪ್ಡೇಟ್ ನಿಮಗೆ ಮಿಸ್ ಆಗುವುದಿಲ್ಲ. ಕರ್ನಾಟಕ ರಾಜ್ಯ ರಸ್ತೆ ಸಾರಿಗೆ ನಿಗಮದಲ್ಲಿ ನೇರ ನೇಮಕಾತಿ ಮೂಲಕ ಭರ್ತಿ ಮಾಡಲು ಚಾಲಕ, ಚಾಲಕ ಕಮ್ ನಿರ್ವಾಹಕ ಹುದ್ದೆಗಳಿಗೆ ಹೊರಡಿಸಲಾಗಿದ್ದ ಸೊನ್ನೆ ಒಂದು ಬಾರ್ ಎರಡು ಸಾವಿರದ ಇಪ್ಪತ್ತು ಜಾಹೀರಾತಿನನ್ವಯ ಎರಡು ಸಾವಿರ ಚಾಲಕ ಕಮ್ ನಿರ್ವಾಹಕ ಹುದ್ದೆಗಳನ್ನು ಭರ್ತಿ ಮಾಡಲು ಅನುಮತಿ ನೀಡಲಾಗಿರುತ್ತದೆ. ಅದರಂತೆ ಕೆಎಸ್ಆರ್ಟಿಸಿ ಜಾಹೀರಾತು ಸಂಖ್ಯೆ ಒಂದು ಬಾರ್ ಎರಡು ಸಾವಿರದ ಇಪ್ಪತ್ತು ದಿನಾಂಕ ಫೆಬ್ರವರಿ ಹದಿನಾಲ್ಕು ಎರಡು ಸಾವಿರದ ಇಪ್ಪತ್ತು ರನ್ವಯ ಎರಡು ಸಾವಿರ ಚಾಲಕ ಕಮ್ ನಿರ್ವಾಹಕ ಹುದ್ದೆಗಳ ನೇಮಕಾತಿ ಪ್ರಕ್ರಿಯೆಯನ್ನು ನಡೆಸಲಾಗುತ್ತಿದೆ. ನೇಮಕಾತಿ ಪ್ರಕ್ರಿಯೆಯ ಭಾಗವಾಗಿರುವ Chalana vrithi parikshe ಈಗ ಬಾಕಿ ಇರುತ್ತದೆ. ಸದ್ಯದಲ್ಲಿಯೇ ಅರ್ಹ ಅಭ್ಯರ್ಥಿಗಳಿಗೆ ದಿನಾಂಕ, ಸ್ಥಳ ಮತ್ತು ಸಮಯದ ವಿವರಗಳನ್ನು ನಿರೀಕ್ಷಿಸಲಾಗಿದೆ. ಚಾಲಕ ಕಮ್ ನಿರ್ವಾಹಕ ಎರಡು ಸಾವಿರ ಹುದ್ದೆಗಳ ರೋಸ್ಟರ್ ಕಾರ್ಯಾಚರಣೆ ಮಾಡಿ ವರ್ಗವಾರು ನಿಗದಿಪಡಿಸಿರುವ ಹುದ್ದೆಗಳ ವಿವರಗಳನ್ನು ಈಗ ಮುಂದಿನ ಪುಟಗಳಲ್ಲಿ ಅಭ್ಯರ್ಥಿಗಳ ಮಾಹಿತಿಗಾಗಿ ವಿವರಗಳನ್ನು ನಿಮಗೆ ಹಂತ ಹಂತವಾಗಿ ತಿಳಿಸಿಕೊಡಲಾಗುವುದು. ಸಾಮಾನ್ಯ ಅಭ್ಯರ್ಥಿಗಳಿಗೆ ಸಾಮಾನ್ಯ ಅಭ್ಯರ್ಥಿ ಇನ್ನೂರ ಹತ್ತೊಂಬತ್ತು, ಮಹಿಳಾ ಅಭ್ಯರ್ಥಿಗಳಿಗೆ ಮುನ್ನೂರ ಇಪ್ಪತ್ತೊಂಬತ್ತು, ಗ್ರಾಮೀಣ ಅಭ್ಯರ್ಥಿಗಳಿಗೆ ಇನ್ನೂರ ಐವತ್ತೆರಡು, ಮಾಜಿ ಸೈನಿಕರು ತೊಂಬತ್ತೆಂಟು, ಕನ್ನಡ ಮಾಧ್ಯಮ ಐವತ್ತು, ಯೋಜನಾ ನಿರಾಶ್ರಿತರು ಐವತ್ತೆರಡು, ಒಟ್ಟು ಒಂದು ಸಾವಿರ ಹುದ್ದೆಗಳು. ಪರಿಶಿಷ್ಟ ಜಾತಿ ಅಭ್ಯರ್ಥಿಗಳಿಗೆ ಸಾಮಾನ್ಯ ಅಭ್ಯರ್ಥಿ ಎಪ್ಪತ್ತೆರಡು, ಮಹಿಳಾ ಅಭ್ಯರ್ಥಿಗಳಿಗೆ ನೂರು, ಗ್ರಾಮೀಣ ಅಭ್ಯರ್ಥಿಗಳಿಗೆ ಎಪ್ಪತ್ಮೂರು, ಮಾಜಿ ಸೈನಿಕರು ಮೂವತ್ತು, ಕನ್ನಡ ಮಾಧ್ಯಮ ಹದಿನಾಲ್ಕು, ಯೋಜನಾ ನಿರಾಶ್ರಿತರು ಹದಿನಾಲ್ಕು, ಒಟ್ಟು ಮುನ್ನೂರ ಮೂರು ಹುದ್ದೆಗಳು. ಪರಿಶಿಷ್ಟ ಪಂಗಡದ ಅಭ್ಯರ್ಥಿಗಳಿಗೆ ಸಾಮಾನ್ಯ ಅಭ್ಯರ್ಥಿ ಹದಿನಾಲ್ಕು, ಮಹಿಳಾ ಅಭ್ಯರ್ಥಿಗಳಿಗೆ ಹತ್ತೊಂಬತ್ತು, ಗ್ರಾಮೀಣ ಅಭ್ಯರ್ಥಿಗಳಿಗೆ ಹದಿನೇಳು, ಮಾಜಿ ಸೈನಿಕರು ಸೊನ್ನೆ ಏಳು, ಕನ್ನಡ ಮಾಧ್ಯಮ ಸೊನ್ನೆ ಮೂರು, ಯೋಜನಾ ನಿರಾಶ್ರಿತರು ಸೊನ್ನೆ ಎರಡು, ಒಟ್ಟು ಅರವತ್ತೆರಡು ಹುದ್ದೆಗಳು. ಪ್ರವರ್ಗ ಒಂದು ಅಭ್ಯರ್ಥಿಗಳಿಗೆ ಸಾಮಾನ್ಯ ಅಭ್ಯರ್ಥಿ ಹನ್ನೆರಡು, ಮಹಿಳಾ ಅಭ್ಯರ್ಥಿಗಳಿಗೆ ಇಪ್ಪತ್ತೊಂಬತ್ತು, ಗ್ರಾಮೀಣ ಅಭ್ಯರ್ಥಿಗಳಿಗೆ ಇಪ್ಪತ್ತು, ಮಾಜಿ ಸೈನಿಕರು ಸೊನ್ನೆ ಏಳು, ಕನ್ನಡ ಮಾಧ್ಯಮ ಸೊನ್ನೆ ಆರು, ಯೋಜನಾ ನಿರಾಶ್ರಿತರು ಸೊನ್ನೆ ಆರು, ಒಟ್ಟು ಎಂಬತ್ತು ಹುದ್ದೆಗಳು. ವರ್ಗ ಎರಡು ಎ ಅಭ್ಯರ್ಥಿಗಳಿಗೆ ಸಾಮಾನ್ಯ ಅಭ್ಯರ್ಥಿಗಳಿಗೆ ಅರವತ್ತೈದು, ಮಹಿಳಾ ಅಭ್ಯರ್ಥಿಗಳಿಗೆ ತೊಂಬತ್ತೆಂಟು, ಗ್ರಾಮೀಣ ಅಭ್ಯರ್ಥಿಗಳಿಗೆ ಎಪ್ಪತ್ನಾಲ್ಕು, ಮಾಜಿ ಸೈನಿಕರು ಮೂವತ್ತು, ಕನ್ನಡ ಮಾಧ್ಯಮ ಹದಿನೈದು, ಯೋಜನಾ ನಿರಾಶ್ರಿತರು ಹದಿನಾರು, ಒಟ್ಟು ಇನ್ನೂರ ತೊಂಬತ್ತೆಂಟು ಹುದ್ದೆಗಳು. ವರ್ಗ ಮೂರು ಎ ಅಭ್ಯರ್ಥಿಗಳಿಗೆ ಸಾಮಾನ್ಯ ಅಭ್ಯರ್ಥಿ ಹದಿಮೂರು, ಮಹಿಳಾ ಅಭ್ಯರ್ಥಿಗಳಿಗೆ ಇಪ್ಪತ್ತೇಳು, ಗ್ರಾಮೀಣ ಅಭ್ಯರ್ಥಿಗಳಿಗೆ ಇಪ್ಪತ್ತು, ಮಾಜಿ ಸೈನಿಕರು ಏಳು, ಕನ್ನಡ ಮಾಧ್ಯಮ ಆರು, ಯೋಜನಾ ನಿರಾಶ್ರಿತರು ಆರು, ಒಟ್ಟು ಎಪ್ಪತ್ತೊಂಬತ್ತು ಹುದ್ದೆಗಳು. ವರ್ಗ ಮೂರು ಬಿ ಅಭ್ಯರ್ಥಿಗಳಿಗೆ ಸಾಮಾನ್ಯ ಅಭ್ಯರ್ಥಿ ಇಪ್ಪತ್ನಾಲ್ಕು, ಮಹಿಳಾ ಅಭ್ಯರ್ಥಿಗಳಿಗೆ ಮೂವತ್ಮೂರು, ಗ್ರಾಮೀಣ ಅಭ್ಯರ್ಥಿಗಳಿಗೆ ಇಪ್ಪತ್ಮೂರು, ಮಾಜಿ ಸೈನಿಕರು ಹನ್ನೊಂದು, ಕನ್ನಡ ಮಾಧ್ಯಮ ಮೂರು, ಯೋಜನಾ ನಿರಾಶ್ರಿತರು ನಾಲ್ಕು, ಒಟ್ಟು ತೊಂಬತ್ತೆಂಟು ಹುದ್ದೆಗಳು. ಬಾಕಿ ಇರುವ Chalana vrithi parikshe ಬಗ್ಗೆ ನಿಖರವಾದ ಮಾಹಿತಿಯನ್ನು ಪಡೆಯಲು ಪ್ರಯತ್ನಿಸಲಾಗುತ್ತಿದೆ. ಮಾಹಿತಿ ಸಿಕ್ಕ ಕೂಡಲೇ ತಕ್ಷಣ ವಿಡಿಯೋ ಮಾಡಿ ತಿಳಿಸಲಾಗುವುದು. ವೀಕ್ಷಕರೇ, ಈ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನು ಕೆಳಗಡೆ ಕಾಮೆಂಟ್ನಲ್ಲಿ ತಿಳಿಸಿ. ವಿಡಿಯೋ ಇಷ್ಟ ಆಗಿದ್ರೆ ವಿಡಿಯೋಗೊಂದು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಇದೇ ರೀತಿಯ ವಿಡಿಯೋಗಳಿಗಾಗಿ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು.